ನಾವಿವತ್ತು ಟೊಮೆಟೊ ರಸಂ ಮಾಡೋಣ. ಇದು ಒಂದು ಪಟ್ಟಂತ ಒಂದು ಐದು ನಿಮಿಷದಲ್ಲೇ ಆಗುವಂಥದ್ದು. ಬನ್ನಿ ಏನೇನು ಬೇಕು ನೋಡೋಣ. ನಾವಿಲ್ಲಿ ಒಂದೆರಡು ಟೊಮೆಟೊ ತೊಳೆದ್ಬಿಟ್ಟು ಸಣ್ಣಕ್ಕೆ ಹೆಚ್ಕೊಂಡು ಇಟ್ಕೊಂಡಿದ್ದೀವಿ. ಹಾಗೆ ಒಂದು ಸಣ್ಣ ಪೀಸು ಹುಣಸೆಹಣ್ಣು, ಒಂದು ಸಣ್ಣ ಪೀಸ್ ಬೆಲ್ಲ ಇಟ್ಕೊಂಡಿದ್ದೀವಿ, ಚಿಟಿಕೆ ಇಂಗು, ಮತ್ತು ಅರ್ಧ ಕಾ ಒಂದು ಕಾಲು ಟೀ ಸ್ಪೂನು ಸಾಸಿವೆ, ಸ್ವಲ್ಪ ಜೀರಿಗೆ, ಹಾಗೆ ಒಂದೂವರೆ ಚಮಚ ರಸಂ ಪೌಡರ್, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಕರಿಬೇವು, ಒಂದು ಒಣಮೆಣಸು, ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಇಟ್ಕೊಂಡಿದ್ದೀವಿ. ಬನ್ನಿ ಸ್ನೇಹಿತರೆ, ಹೇಗೆ ರಸಮ್ ತಯಾರು ಮಾಡೋದಂತ ನೋಡೋಣ. ಸ್ನೇಹಿತರೆ, ಈಗ ತಿಳಿ ಸಾರು ಮಾಡಲಿಕ್ಕೆ ಗ್ಯಾಸ್ ಮೇಲೆ ಒಂದು ಸಣ್ಣ ಪಾತ್ರೆ ಇಟ್ಕೊಂಡಿದ್ದೀವಿ. ಒಂದೆರಡು ಚಮಚ ಕೊಬ್ಬರಿ ಎಣ್ಣೆ ಹಾಕ್ಕೊಳ್ಳೋಣ. ಮೊದಲಿಗೆ ಸಾಸಿವೆ ಹಾಕ್ಕೊಳ್ಳೋಣ, ಸ್ವಲ್ಪ ಜೀರಿಗೆ ಹಾಕ್ಕೊಳ್ಳೋಣ, ಒಂದು ಕಾಲು ಚಮಚ. ಒಣಮೆಣಸು ಮತ್ತು ಕರಿಬೇವು ಹಾಕ್ಕೊಳ್ಳೋಣ. ಟೊಮೆಟೊ ಹಾಕೊಳ್ಳೋಣ ಸ್ನೇಹಿತರೆ. ರುಚಿಗೆ ತಕ್ಕ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳೋಣ. ಟೊಮೆಟೊನ ಚೆನ್ನಾಗಿ ಒಗ್ಗರಣೆಗೆ ಹುರ್ಕೊಂಡ್ಬಿಟ್ರೆ ನೀರು ಬಿಟ್ಕೊಂಡ್ಬಿಡುತ್ತಲ್ಲ, ನಮಗೆ ಬೇಕಾದ ಅದಕ್ಕೆ ಸ್ವಲ್ಪ ನೀರು ಹಾಕ್ಬಿಟ್ಟು ರಸಂ ಪುಡಿ ಸ್ನೇಹಿತರೆ, ಟೊಮೆಟೊ ಚೆನ್ನಾಗಿ ಸ್ಮ್ಯಾಶ್ ಆಗಿದೆ. ಈಗ ಮೊದಲಿಗೆ ಒಂದು ಸ್ವಲ್ಪ ಬೆಲ್ಲ ಹಾಕ್ತಾಯಿದ್ದೀವಿ, ಸಣ್ಣ ಪೀಸು. ಹಾಗೆ ಹುಣಸೆ ಹುಳಿ ನೀರು ಮಾಡಿಟ್ಕೊಂಡಿದ್ದೀವಿ, ಅದು ಹಾಕ್ಕೊಳ್ತಾ ಇದ್ದೀವಿ. ನಮಗೆ ಬೇಕಾದ ಹದಕ್ಕೆ ಟೊಮೆಟೊ ಸಾರು ರೆಡಿ ಮಾಡ್ಕೊಳ್ಳ ರಸಮ್ ರೆಡಿ ಮಾಡ್ಕೊಳ್ಳೋಣ. ಸ್ನೇಹಿತರೆ, ನಮ್ಗೆ ಬೇಕಾದ ಹದಕ್ಕೆ ರಸಮ್ ಟೊಮೆಟೊಗೆ ನೀರು ಸೇರಿಸಿ ರಮ್ ರಸಮ್ ರೆಡಿ ಮಾಡ್ಕೊಳ್ಳೋಣ.
ಸ್ನೇಹಿತರೆ, ರಸಮ್ ರೆಡಿ ಆಯಿತು. ಈಗ ಸ್ವಲ್ಪ ಒಂದೆರಡು ಚಮಚ ರಸಂ ಪುಡಿ, ಒಂಚೂರು ಚಿಟಿಕೆ ಹಿಂಗೆ ಹಾಕಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀವಿ. Almost ready. ಕೊತ್ತಂಬರಿ ಸೊಪ್ಪು ಹಾಕಿ ಡಿಶ್ ಔಟ್ ಮಾಡಿಕೊಂಡ್ರೆ ಆಯಿತು ಸ್ನೇಹಿತರೆ. ಸ್ನೇಹಿತರೆ, ಟೊಮೆಟೊ ರಸಂ ರೆಡಿಯಾಗಿದೆ. ನೀವು ಒಮ್ಮೆ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ಐದು ನಿಮಿಷದಲ್ಲಿ ಪಟ್ ಅಂತ ರೆಡಿ ಆಗುತ್ತೆ. Thanks for watching.